ನಮಸ್ಕಾರ ಸ್ನೇಹಿತರೆ, ನಾನು ಬೆಳಗ್ಗೆ ಒಂದು ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ನೋಡಿದೆ. ನಮ್ಮ ಸ್ನೇಹಿತರೇ ಹಾಕಿದ್ರು, ಎಲ್ಲ ಒಗ್ಗಟ್ಟಾಗಿರೋದು. ಖಂಡಿತ ಆ ಒಗ್ಗಟ್ಟು ನೋಡ್ತಾ ಇದ್ರೆ ತುಂಬ ಖುಷಿಯಾಗುತ್ತೆ. ಒಂದು ಬರ್ತಡೇ ದಿನ ಎಲ್ಲರೂ ಆ ವ್ಯಕ್ತಿಗೆ ಹರಸಿ ಎಲ್ಲರೂ ಸಂತೋಷವಾಗಿ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡಿದ್ದು ನನಗೆ ತುಂಬ ಇಷ್ಟ ಆಯಿತು. ಅದೇ ಒಗ್ಗಟ್ಟು ನಾನು ಕೇಳ್ತಾ ಇರೋದು. ಪದಾಧಿಕಾರಿಗಳು ಒಗ್ಗಟ್ಟಾಗಿರೋದನ್ನೆಲ್ಲ ಕೇಳೋದು ನಾನು. ಎಲ್ಲ ಚಾಲಕರು, ಎಲ್ಲ ಪದಾಧಿಕಾರಿ ಒಗ್ಗಟ್ಟಾಗಿರಬೇಕು. ಬರೀ ನೀವು ಪದಾಧಿಕಾರಿಗಳು ಮಾತ್ರ ಒಗ್ಗಟ್ಟಾಗಿರೋದು ನೋಡ್ತಾ ಇದ್ದೀರಾ. ನಾನು ಹೇಳ್ತಾ ಇರೋದು ಚಾಲಕರೆಲ್ಲ ಒಗ್ಗಟ್ಟಾಗಿರಬೇಕು. ಚಾಲಕರಿಗೋಸ್ಕರ ನೀವೆಲ್ಲ ಒಗ್ಗಟ್ಟಾಗಿರಬೇಕು. ಚಾಲಕನ ಎಲ್ಲೇ ಅದಕ್ಕೂ ನೀವು ಅವ್ರ ಪ್ರಶ್ನೆ ಮಾಡಿದ್ರೆ ಅವ್ರನ್ನ ಎತ್ತಿ ಆಚೆ ಬಿಸಾಕ್ತೀರಾ. ಇದೇನ ಒಗ್ಗಟ್ಟು? ಇದೇನ ಚಾಲಕರು ಒಳ್ಳೇದು ಮಾಡೋದು? ಅವನು ಯಾವನ ಸರಿ ಇಲ್ಲ, ಓಕೆ, ಅವ್ನು ಬಿಸಾಕಿದು. ನೀವೆಲ್ಲ ಸರಿ ಇರ್ಬೇಕಲ್ಲ. ನೀವೆಲ್ಲ ಸೇರಿ ಒಂದು ಗ್ರೂಪಲ್ಲಿ ಒಂದು ಅಪ್ಡೇಟ್ ಬಂದರೆ ಅವನ್ನ ಬಿಸಾಕ್ತೀರಾ. ಇದೇ ಥರ ನೀವು ಮಾಡ್ತಾ ಇರೋದು. ಸಂಘಟನೆಯಲ್ಲಿ ಒಬ್ಬ ಚಾಲಕ ಅವನ ಕಷ್ಟಗಳನ್ನ ಹೇಳ್ಕೊಳ್ಳೋ ಮಟ್ಟಿಗೆ ಇರಬೇಕು. ಇಲ್ಲ ಅವ್ರ ಕಷ್ಟಗಳು ಹೇಳಿದಾಗ ಅವ್ನ ಪರಿಹಾರ ಮಾಡೋ ಮಟ್ಟಿಗೆ ಇರಬೇಕು. ಅದು ಯಾವುದೂ ಇಲ್ಲ. ನೀವೆಲ್ಲ ಖುಷಿಯಾಗಿದ್ದೀರಾ ನೋಡಿದ್ನಲ್ಲ, ನೀವೆಲ್ಲ ಖುಷಿಯಾಗಿದ್ದೀರಾ. ಚಾಲಕರಿಗೆ ಏನು ಒಳ್ಳೇದು ಮಾಡಿದ್ರಿ? ಇರೋ ದುಡ್ಡಲ್ಲಿ ಅರ್ಧ ದುಡ್ಡು ಕಮ್ಮಿ ಆಯಿತು, ಬೆಳವಣಿಗೆ ಅಂತೂ ಆಗಲಿಲ್ಲ. ಚಾಲಕರು ಯಾವುದೇ ಒಂದು ಅಪ್ಡೇಟ್ ಬರೋಕ್ಕೂ ಬರಲ್ಲ. ಆ ಮಟ್ಟಿಗೆ ನೀವು ಶಾಂತ ಮಾಡ್ಬಿಟ್ರಿ. ಇದೆಲ್ಲ ನಿಮ್ಗೆ ಸರಿ ಅನ್ಸುತ್ತಾ? ಒಳ್ಳೇದು ಮಾಡ್ದೋ ಒಳ್ಳೆ, ಅದು ಏನು ನೀವು ಹೇಳ್ತಾ ಇರ್ತೀರಾ, ಒಳ್ಳೊಳ್ಗೆ ಕೆಲಸ ಮಾಡ್ದೋ, ಒಳ್ಳೊಳ್ಗೆ 2 ವರ್ಷದಿಂದ ಒಳ್ಳೊಳ್ಳೆ ಕೆಲಸ ಮಾಡಿದ್ವಿ ಅಂತ. ಒಳ್ಳೊಳ್ಗೆ ಕೆಲಸ ಮಾಡಿದ್ರೆ ಪ್ರತಿಫಲ ಬರಬೇಕಲ್ಲ. ಅದೆಲ್ಲ ಒಂದು ಸೆಂಟೆನ್ಸಲ್ಲಿ ಹೇಳ್ತೀನಿ. 9 ತಿಂಗಳು ಆಗೋವರೆಗೂ ಕೆಲಸ ಮಾಡಿದ್ರೆ ರಿಸಲ್ಟ್ ಬರಬೇಕಲ್ಲ. 9 ತಿಂಗಳಾದ್ಮೇಲೆ ನಿಮ್ದು 2 ವರ್ಷ ಆಯಿತು, ಯಾವ ರಿಸಲ್ಟು ಇಲ್ಲ. ಸಂತೋಷ ಕೂಟ ನಿಮ್ಮದು. ಚಾಲಕರು ಅಲ್ಲಿ ನೋಡ್ರಿ, ಬೇರೆ ಬೇರೆ ಸಂಘಟನೆಗಳು ಬೀದಿಗಿಳಿದು ಪ್ರಶ್ನೆ ಮಾಡಿ RTO ಪ್ರಶ್ನೆ ಮಾಡ್ತಾರೆ, ಓಲಾ ಊಬರ್ ಪ್ರಶ್ನೆ ಮಾಡ್ತಾರೆ. ನೀವೆಲ್ಲರೂ ಪ್ರಶ್ನೆ ಮಾಡಿದ್ದೀರಾ? ಆ ಲೋಗ ಹಾಕೊಂಡು ಓಡಾಡಕ್ಕೆ ಬೇಜಾರಾಗುತ್ತಲ್ರಿ. ಆ ಮಟ್ಟಕ್ಕೆ ಮಾಡ್ಬಿಟ್ರಲ್ರಿ. ನಾನು ಇದ್ದಿದ್ದು ಒಂದೇ ಸಂಘಟನೆ, ಬಿಟ್ಟಿದ್ದು ಒಂದೇ ಸಂಘಟನೆ. ಯಾಕೆ ಬಿಟ್ಟೆ? ನಿಮ್ಮ ಮೌನದಿಂದ. ಒಬ್ಬ ಮಾತಾಡಿದ್ರೆ ಅವನಿಗೆ ಸೈಡ್ ಲೈನ್ಸ್ ಮಾಡ್ಬಿಡ್ತೀರಾ. ನೀವು ಒಳ್ಳೆ ವ್ಯಕ್ತಿಗಳು ಅಂದ್ಬಿಟ್ಟೆ ನಾವು ನಂಬಿರೋದು. ಈಗಲೂ ಕೂಡ ನಿಮ್ಮ ಮೇಲೆ ದ್ವೇಷ ಇಲ್ಲ. ಯಾಕಂದ್ರೆ ನಮ್ಮ ಪ್ಲಾಸ್ ನೀವೇನು ಕದ್ದಿಲ್ಲ, ನಿಮ್ಮ ಪ್ಲಾಸ್ ನಾವೇನು ಕದ್ದಿಲ್ಲ. ನಿಮಗೆ ನಾವು ಹೆಚ್ಚಿಗೆ ಒಂದು ಒಂದು ಅಧಿಕಾರ ಅಂತ ನಿಮಗೆ ಇತ್ತಲ್ಲ, ಒಂದು ಪದವಿ ಅಂತ ನಿಮ್ಗೆ ಕೊಟ್ಟಿದ್ವಲ್ಲ, ಆ ಪದವಿ ತಕ್ಕಂಗೆ ನೀವು ನಡ್ಕೋತಾ ಇದ್ದೀರಾ? ಏನು ಕೆಲಸ ಮಾಡ್ತಾ ಇದ್ದೀರಾ? ಯಾವುದೇ ಒಂದು ಚಾಲಕರಿಗೆ ಏನಾದ್ರು ತೊಂದರೆ ಆದರೂ ಮಾತುಕತೆ ಇಲ್ಲ. ನಿಮ್ಮನ್ನೆಲ್ಲ ಬೆಳವಣಿಗೆ ಚೆನ್ನಾಗಿ.